ಶ್ರೀನಿವಾಸಪುರ ಮಾವು ಮಾರುಕಟ್ಟೆಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತೆ ನಾವು ಯಾರನ್ನು ಕೇಳಬೇಕು? ಅಲ್ಲಿನ ತಾಲೂಕು ದಂಡಾಧಿಕಾರಿಗಳನ್ನ ಕೇಳಬೇಕಾ? APMC ಅಧಿಕಾರಿಗಳನ್ನ ಕೇಳಬೇಕಾ? ನಾಪತ್ತೆ ಆಗಿರೋ ಉಸ್ತುವಾರಿ ಸಚಿವರನ್ನು ಕೇಳಬೇಕಾ? ಜನಪ್ರತಿನಿಧಿಗಳನ್ನ ಕೇಳಬೇಕಾ? ಇಲ್ಲ ಮಾವು ಬೆಳೆದಂತಹ ರೈತರ ಒಂದು ಸಮಸ್ಯೆಗಳಿಗೆ ಸ್ಪಂದಿಸೋರು ಯಾರು? ಪ್ರತಿ ವರ್ಷ ಮಾವು ಸುಗ್ಗಿ ಕಾಲ ಜೂನ್ ತಿಂಗಳಲ್ಲಿ ಪ್ರಾರಂಭವಾಗ್ತದೆ. ಈ ವರ್ಷವೂ ಸಹ ಜೂನ್ ತಿಂಗಳಲ್ಲಿ ಪ್ರಾರಂಭವಾಗಿ ನಿಂಗೆ ಕ್ಷಣಗಣಗಳೇ ಇದೆ, ಏನು ದಿನಗಳಿಂದ ಏನು ಜಾಸ್ತಿ ದೂರ ಇಲ್ಲ. ಆದರೆ ಇವತ್ತು ಮುಂಗಾರು ಮಳೆ ಸುರಿತಾರಿಂದ ಮಾವು ಮಾರುಕಟ್ಟೆ ಕೆರೆ ಕುಂಟೆಗಳಾಗಿ ಮಾರ್ಪಡ್ತಾ ಇದೆ. ಮಳೆ ನೀರು ಸರಾಗವಾಗಿ ಹರಿಯಲು ಚರಂಡಿ ವ್ಯವಸ್ಥೆ ಇಲ್ಲದೆ ಅಧಿಕಾರಿಗಳ ನಿರ್ಲಕ್ಷ್ಯ, ಗುತ್ತಿಗೆದಾರರ ಬೇಜವಾಬ್ದಾರಿಯಿಂದ ಇವತ್ತು ಮಾವು ಮಾರುಕಟ್ಟೆ ಅನ್ನೋದು ಆ ಒಂದು ಮುಂಗಾರು ಮಳೆ ನೀರಿನಲ್ಲಿ ಕೊಚ್ಚಿ ಹೋಗಿ ಇದು ಮಾವು ಮಾರುಕಟ್ಟೆಯ ಅಂಥೇಳಿ ನಾವು ಹುಡುಕಾಡಬೇಕಾದ ಪರಿಸ್ಥಿತಿ ಇದೆ. ಮೊನ್ನೆ ಜಿಲ್ಲಾಧಿಕಾರಿಗಳು ಮೊನ್ನೆ ಕಳೆದ 4 ದಿನಗಳ ಹಿಂದೆ ಹೋಗಿ ಅಲ್ಲಿ ಸಭೆಯನ್ನು ಮಾಡಿ ಮಾವು ಮಾರುಕಟ್ಟೆಗೆ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು ಅಂತ ಹೇಳಿದರು. ಆದರೂ ಸಹ ಇದುವರೆಗೂ ಯಾವುದೋ ರೀತಿಯದಿಲ್ಲ. ಅಲ್ಲಿ ನೂರಾರು ಮಾವು ಮಾರಾಟ ಮಾಡುವ ಮಂಡಿ ಮಾಲೀಕರು ಶೆಡ್ಗಳು ಹಾಕ್ಕೊಂಡಿದ್ದಾರೆ. ಆದರೆ ಬದುಕು ಕಟ್ಟಿಕೊಳ್ಳಲು ಬರುವಂತಹ ಹೊರ ರಾಜ್ಯದ ಸಾವಿರಾರು ಕಾರ್ಮಿಕರು ಇವತ್ತು ಮಾವು ಕೀಳಕ್ಕೆ ಬರ್ತಾರೆ. ಅಲ್ಲಿ ಹೆಣ್ಣುಮಕ್ಕಳು ಇರ್ತಾರೆ, ಮಕ್ಕಳು ಇರ್ತಾರೆ, ವಯಸ್ಸಾದವರು ಇರ್ತಾರೆ. ಅದರ ಜೊತೆಗೆ ರೈತರು ಬರ್ತಾರೆ, ವ್ಯಾಪಾರಸ್ಥರು ಬರ್ತಾರೆ. ಸುಮಾರು ಏನು 3 ತಿಂಗಳ ಕಾಲ ನಡೆಯುವಂತಹ ಈ ಮಾವು ವಹಿವಾಟು ಸುಮಾರು ಸಾವಿರಾರು ಕೋಟಿ ವ್ಯವಹಾರ ನಡೀತದೆ. ಅಂತಹ ಮಾರುಕಟ್ಟೆಯಲ್ಲಿ ಆ APMCಗೆ ಆ ಒಂದು ಮಾರುಕಟ್ಟೆಯಲ್ಲಿ ವ್ಯಾಪಾರ ಮಾಡುವ ವ್ಯಾಪಾರಸ್ಥರು ಶುಲ್ಕನೂ ಕಟ್ತಾರೆ. ಆದರೆ ಬರುವಂತಹ ಆದಾಯ ಎಲ್ಲಿ ಹೋಗ್ತಾ ಇದೆ? ಅಧಿಕಾರಿಗಳ ಜೇಬು ಸೇರ್ತಾ ಇದೆಯಾ? ಹಾಂ, ಯಾರು ಯಾವ ಪಾಪ ಮಾಡಿದ್ದಾರೆ ಅಂತೇಳಿ ಮಾವು ಮಾರುಕಟ್ಟೆಯಲ್ಲಿ ಮೂಲಭೂತ ಸೌಕರ್ಯಗಳನ್ನ ಕೊಡ್ತಾ ಇಲ್ಲ. ನಾವೇನು ಬೇರೆ ರಾಜ್ಯದಿಂದ ಬಂದಿದ್ದೇವೆ, ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರಲ್ಲ. ಒಂದು ಕಡೆ ಮಾವು ಮಾರುಕಟ್ಟೆಯಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ, ಮತ್ತೊಂದು ಕಡೆ ಏನು ವರ್ಷ ಪೂರ್ತಿ ರೋಗಗಳಿಂದ ಏನು ಕಣ್ಣು ಮುಚ್ಚದೆ ಆ ಒಂದು ರೋಗಗಳಿಗೆ ಔಷಧಿಗಳನ್ನು ಸಿಂಪಡಣೆ ಮಾಡಿ ಮಾವುಗಳನ್ನು ಸಂರಕ್ಷಣೆ ಮಾಡಿಕೊಂಡಿರುವ ರೈತರು ಆ ಮಾವು ಮಾರುಕಟ್ಟೆಗೆ ಬಂದರೆ ಆ ವ್ಯಾಪಾರ ಹರಾಜು ಯಾವ ರೀತಿ ಇರ್ತದೆ ಅಂದರೆ ರಾತ್ರಿ 4 ಗಂಟೆ 5 ಗಂಟೆಗೆ ಹರಾಜು ಹಾಕೋದು. ಅವ್ರು ಇಷ್ಟು ಬಂದಾಗಟ್ಟು ಹಾಕ್ತಾರೆ. ಇವತ್ತು ಯಾವುದು ಒಂದೊಂದು ಜಾತಿ ಒಂದೊಂದು ತಳಿ ಇದೆ. ಹಾಂ, ಮಲಗೂಬ ಅಂತೆ, ಗೇನೇಶಿ ಅಂತೆ, ಬೇರೆ ಬೇರೆ ಎಲ್ಲ ತಳಿಗಳು ಇದೆ. ಇವತ್ತು 60,000 70,000 ಇರೋದನ್ನು ಏಕಾಏಕಿ ವಾರಕ್ಕೆಲ್ಲ ಬೆಲೆನ ಕುಸಿತ ಮಾಡ್ತಾರೆ. ಇದು ನಿಯಂತ್ರಣ ಮಾಡೋರು ಯಾರು? ರೈತರಿಗೆ ನ್ಯಾಯ ಕೊಡಿಸೋರು ಯಾರು? ಹಾಂ, ಕಷ್ಟಪಟ್ಟು 365 ದಿನ ಸಹ ಆ ಮಾವನ್ನು ಕಣ್ಣು ಬಿಟ್ಟು ಕಣ್ಣು ಮೇಲೆ ರೆಪ್ಪೆ ಆಗದೆ ಕಾಪಾಡಿಕೊಂಡು ಬರೋ ರೈತನಿಗೆ ಅರೆಕಾಸಿನ ಮಜ್ಜಿಗೆ. ಆದರೆ ಒಂದೇ ನಿಮಿಷದಲ್ಲಿ ಹರಾಜು ಹಾಕುವಂತಹ ವ್ಯಾಪಾರಸ್ಥರಿಗೆ ಕೋಟಿ ಕೋಟಿ ಲಾಭ. ಇದು ಯಾವ ನ್ಯಾಯ, ಯಾವ ಕಡೆ ಹೋಗ್ತಾ ಇದೆ? ರೈತರಂದರೆ ಯಾಕೆ ಇಷ್ಟು ನಿರ್ಲಕ್ಷ್ಯ ಮಾಡ್ತಾರೋ ಗೊತ್ತಿಲ್ಲ. ಈ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ನಾವು ರೈತ ಸಂಘದಿಂದ ಒತ್ತಾಯ ಮಾಡ್ತಾ ಇದ್ವಿ. ಮಾವು ಮಾರುಕಟ್ಟೆ, ಶ್ರೀನಿವಾಸಪುರ ಮಾವು ಮಾರುಕಟ್ಟೆಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಕೂಲಿ ಕಾರ್ಮಿಕರು, ರೈತರು, ವ್ಯಾಪಾರಸ್ಥರ ರಕ್ಷಣೆ, ಆರೋಗ್ಯವನ್ನು ರಕ್ಷಣೆ ಮಾಡುವ ಜೊತೆಗೆ ರೈತರಿಗೆ ಹರಾಜಿನಲ್ಲಿ ಆಗುತ್ತಿರುವ ಅನ್ಯಾಯವನ್ನು ಸರಿಪಡಿಸಲು ವಿಶೇಷವಾದ ಒಂದು ತಂಡವನ್ನು ರಚನೆ ಮಾಡಬೇಕು ಮತ್ತು ಬಿಳಿ ಚೀಟಿ ಹಾಗೂ ಕಮಿಷನ್ ಹಾವಳಿಗೆ ಕಡಿವಾಣ ಹಾಕಬೇಕು ಮತ್ತು ರೈತರ ಬೆವರಾನಿಗೆ ತಕ್ಕಂತೆ ಬೆಲೆ ಸಿಗುವಂತೆ ಮಾಡಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಮಾವು ಸಮೇತ ಸಂಬಂಧಪಟ್ಟ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ಮನೆ ಮುತ್ತಿಗೆ ಹಾಕುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇನೆ. 365 ದಿನ ಮಳೆ, ಗಾಳಿ, ಬಿಸಿಲು ಎನ್ನದೆ ತನ್ನ ಜೀವವನ್ನು ಮುಡುಪಾಗಿಟ್ಟು ರೋಗಗಳಿಂದ ರಕ್ಷಣೆ ಮಾಡಿಕೊಂಡಿರುವ ಮಾವು ಬೆಳೆಗಾರರ ರಕ್ಷಣೆ ಯಾರ ಕೈಯಲ್ಲಿದೆ? ಇವತ್ತು 365 ದಿನ ಮಾವನ್ನು ರಕ್ಷಣೆ ಮಾಡಿ ಮಾರ್ಕೆಟಿಗೆ ತಂದರೆ 10 ನಿಮಿಷದಲ್ಲಿ ಹರಾಜು ಪ್ರಕ್ರಿಯೆ ಆಗ್ತದಲ್ಲ, ಹರಾಜಿನಲ್ಲಿ ರೈತರಿಗೆ ಅನ್ಯಾಯ ಆಗ್ತಾ ಇದೆಯಾ, ಇಲ್ಲ ಲಾಭ ಆಗ್ತಾ ಇದೆಯಾ? ಅದನ್ನು ಪರಿಶೀಲನೆ ಮಾಡೋರು ಯಾರು? ಇನ್ನು APMC ಅಧಿಕಾರಿಗಳು ಮಾವು ಸುಗ್ಗಿ ಕಾಲ ಬಂತಯಿಂದಂದರೆ ಅವರು ಜೋಬು ತುಂಬಿಸುವ ಚಿನ್ನದ ಮೊಟ್ಟೆ ಇಡುವ ಆ ಒಂದು ವ್ಯಾಪಾರವಾಗಿ ಮಾರ್ಪಡ್ತಾ ಇದೆ. ಖಂಡಿತವಾಗ್ಲೂ ನಾವು ಕ್ವಶನ್ ಮಾಡ್ತಾ ಇದ್ದೀವಿ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರನ್ನು, ಜನಪ್ರತಿನಿಧಿಗಳನ್ನು. ಮಾವು ಬೆಳೆಗಾರರ ರಕ್ಷಣೆ ಯಾರ ಹೊಣೆ? ಮಾವು 365 ದಿನ ಕಷ್ಟಪಟ್ಟು ಮಾವನ್ನು ಮಾರುಕಟ್ಟೆಗೆ ತಂದರೆ ಅವರ ಬೆವರಾನಿ ಯಾರ ಕೈಯಲ್ಲಿದೆ? ದಲ್ಲಾಳಿಗಳ ಕೈಯಲ್ಲಿದೆಯಾ, ಇಲ್ಲ APMC ಅಧಿಕಾರಿಗಳ ಕೈಯಲ್ಲಿದೆಯಾ? ಇಬ್ಬರು ಹಗ್ಗ ಜಗ್ಗಾಟ ಮತ್ತು ಇವರಿಬ್ಬರ ಒಳ ಒಪ್ಪಂದದಿಂದ ಇವತ್ತು ರೈತರು ಬೀದಿಗೆ ಬೀಳ್ತಾ ಇದ್ದಾರೆ. ಇದು ಸಾರ್ವಜನಿಕವಾಗಿ ಚರ್ಚೆ ಆಗಬೇಕು. ಯಾಕಂದರೆ ಈ ಮಾವು ಅನ್ನೋದು ಇವತ್ತು ಕೆಲವರಿಗೆ ಚಿನ್ನದ ಮೊಟ್ಟೆ ಇಡುವ ವ್ಯಾಪಾರಸ್ಥರು ಚಿನ್ನದ ಮೊಟ್ಟೆ ಇಡುವ ಒಂದು ದಂಧೆಯಾಗಿದೆ. ಕಷ್ಟಪಟ್ಟು ಬೆಳೆದಂಥ ರೈತ ಇವತ್ತು ಏನೂ ಲಾಭ ಪಡ್ಕೊತಾ ಇಲ್ಲ. ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಖಂಡಿತವಾಗ್ಲೂ ಏನೂ ಲಾಭ ಇಲ್ಲ ಅವನಿಗೆ. ಅದು ಕಿತ್ತು ಮಾರ್ಕೆಟ್ಗೆ ಎತ್ಕೊಂಬಂದು ಏನು ನಿದ್ದೆ ಬರ್ತದೆ ಅಂದರೆ ಅವನು ನಿದ್ದೆ ಹೋಗೋ ಒಳಗೆ ಹರಾಜು ಹಾಕ್ಬಿಟ್ಟಿರ್ತಾರೆ. 10 ರೂಪಾಯಿ ಕಮಿಷನ್ನು, 11 ರೂಪಾಯಿ ಕಮಿಷನ್ನು, 12 ರೂಪಾಯಿ ಕಮಿಷನ್ನು, ಬಿಳಿ ಚೀಟಿ ದಂಧೆ, ತೂಕದಲ್ಲಿ ಮೋಸ, ಇದೆಲ್ಲ ಸರಿಪಡಿಸೋರು ಯಾರು? ಮಾನ್ಯ ಜಿಲ್ಲಾಧಿಕಾರಿಗಳೇ, ರೈತ ಪರ ಕಾಳಜಿ ಇರುವ ನೀವು, ನಿಮಗೆ ನಾವು ಕೈ ಮುಗಿದು ಬೇಡ್ಕೊತಾ ಇದ್ದೀವಿ. ಮಾವು ಮಾರುಕಟ್ಟೆಯಲ್ಲಿ ರೈತರಿಗೆ ಆಗುತ್ತಿರುವ ಅನ್ಯಾಯವನ್ನು ಮತ್ತು ಅವ್ಯವಸ್ಥೆಯನ್ನು ಸರಿಪಡಿಸಲು ಒಂದು ವಿಶೇಷವಾದ ತಂಡವನ್ನು ರಚನೆ ಮಾಡಬೇಕು. ಇಲ್ಲಿನ ಅಧಿಕಾರಿಗಳು ಮಾಡಬೇಡಿ, ಬೇರೆ ಅಧಿಕಾರಿಗಳನ್ನು ನೇಮಕ ಮಾಡಿ ಹರಾಜು ಪ್ರಕ್ರಿಯೆಯಲ್ಲಿ ಮಾವು ಮಾರುಕಟ್ಟೆಯಲ್ಲಿ ರೈತರಿಗೆ ಆಗುತ್ತಿರುವ ಅನ್ಯಾಯವನ್ನು ಸರಿಪಡಿಸುವ ಮುಖಾಂತರ 365 ದಿನ ಕಷ್ಟಪಟ್ಟು ಒಂದು ದಿನದಲ್ಲಿ ರೈತರ ಬೆವರನ್ನು ಕಿತ್ತುಕೊಳ್ಳುವ ದಲ್ಲಾಳಿಗಳ ಹಾವಳಿಗೆ ಕಡಿವಾಣ ಹಾಕಿ ಆ ಒಂದು ಬೆವರನಿಗೆ ತಕ್ಕಂತೆ ಅವರಿಗೆ ಬೆಲೆ ಸಿಗುವಾಗಾದರೆ ಮಾನ್ಯ ಜಿಲ್ಲಾಧಿಕಾರಿಗಳು ತಮ್ಮ ಕಾನೂನಿನೆಂಬ ಆ ಅಸ್ತ್ರವನ್ನು ಮುಖಾಂತರ ರೈತರಿಗೆ ನ್ಯಾಯ ಕೊಡಿಸಬೇಕು ಅಂತೇಳಿ ಈ ಮೂಲಕ ಮನವಿಯನ್ನು ಮಾಡ್ತಾ ಇದ್ದೀನಿ.